ನನ್ನ ಹೆಸರು ಶಿವಲಿಂಗ, ನಮ್ಮ ತಂದೆ ಹೆಸರು ಭೈರಪ್ಪ. ನಾನು ಈ ಫ್ಯಾಕ್ ಗಲಾಟೆ ಆಗಿರೋದು ಇಲ್ಲಿ ಆನೇಕಲ್ಲಲ್ಲಿ, ಅದು ವೈಯಕ್ತಿಕ ಈ ಸ ಗಲಾಟೆ ಇದು. ಅದರಿಂದ ನಾವು ಇವಾಗ ರಾಜಿ ಆಗ್ತಾಯಿದ್ದೀರಿ. ಈ ಕನ್ನಡದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅವರು ಹೊಡೆದಿದ್ದಾರೆ, ನಾನು ಏಟುಗಳು ತಿಂದಿದ್ದೀನಿ, ಅದು ರಾಜಿ ಆಗ್ತಾಯಿದ್ದೀರಿ ಅಷ್ಟೇ ಸರ್.
ಅಷ್ಟೇ.
ಹ್ಞೂ, ಅಷ್ಟೇ.
Case close.
Close ಅಷ್ಟೇ sir.
Case case close case close
Case close ಮಾಡಿಸ್ತಾ ಇದ್ದೀನಿ ಸರ್. ಕೇಸ್ ಕ್ಲೋಸ್ ಮಾಡಿಸ್ತಾ ಇದ್ದೀನಿ ಸರ್. ಅದೇ, ಇನ್ನೇನಿಲ್ಲ, ಅಷ್ಟೇ ಸಮಸ್ಯೆ ಆಗಿರೋದು ಸರ್.
ಹೇಳು, ಎಲ್ಲರ ಸಮ್ಮುಖದಲ್ಲಿ ಹೇಳು, ಎಲ್ಲರ ಸಮ್ಮುಖದಲ್ಲಿ ಕ್ಲೋಸ್ ಮಾಡಿ.
ಎಲ್ಲರೂ ಮುಂದೆ ಇವಾಗ ನಾನು ರಾಜಿ ಆಗ್ತಾಯಿದ್ದೀನಿ ಸರ್.